ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya ಚಾಲೆ ಚಾನಲ್ಗೆ ಸ್ವಾಗತ. ಇವತ್ತು ಎರಡನೇ ದಿನದ ಪೂಜೆ ಇರುತ್ತೆ. ಯಾರ್ಯಾರು ಯಾವ್ಯಾವ ರೀತಿ ಮಾಡ್ಕೊಳ್ತಾ ಇದ್ದೀರೋ ಅದನ್ನೆಲ್ಲ ಒಳ್ಳೆ ರೀತೀಲಿ ಮಾಡ್ಕೊಳ್ಳಿ. ಯಾವುದೇ ತೊಂದರೆಗಳು ಮಾಡ್ಕೊಳಕ್ಕೆ ಹೋಗಬೇಡಿ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಒಬ್ಬರು ನಂಗಾಗೂ ಮೆಸೇಜ್ ಹಾಕಿದ್ದಾರೆ, ಅದೇನು ಅಂತ ಹಾಕಿಲ್ಲ, ಗೊತ್ತಿಲ್ಲ ನನಗೆ, ಅದೇನು ಅರ್ಥನೇ ಆಗಲಿಲ್ಲ. ಏನೋ ಬೆಳಿಗ್ಗೆ ಮನೆಯಲ್ಲಿ ಘಟ್ಟ ಹಾಕಿದೆ, ಬೆಳಿಗ್ಗೆ ಈಗ ಮೊಟ್ಟಾಗಿದೆ, ಏನೋ ಒಂದು ಹಾಕಿದ್ದಾರೆ, ಅದು ನನಗೆ ಅರ್ಥನೇ ಆಗಿಲ್ಲ. ಮತ್ತು ನೆಕ್ಸ್ಟ್ ಅವ್ರು ಹಾಕಿರೋದು ದೀಪದಲ್ಲಿ ಹೆಚ್ಚು ಕಮ್ಮಿ ಆದರೆ ಪರಿಹಾರ ತಿಳಿರಿ ಅಮ್ಮ. ಇದು ಯಾಕೆ ಈ ಥರ ಮಾಡ್ಕೊಳ್ತೀರೋ ಗೊತ್ತಿಲ್ಲ. ಗೊತ್ತಿಲ್ಲ ಅಂದಮೇಲೆ ಸುಮ್ಮನಿದ್ರೆ ಬೆಸ್ಟ್ ಇದು. ಯಾಕೆ ಅಂದರೆ ಗೊತ್ತಿದ್ದರೂ ಬೆಂಕಿ ಮುಟ್ಟಿದ್ರೆ ಕೈ ಸುಟ್ಟುತ್ತೆ, ಗೊತ್ತಿಲ್ಲದೆ ಮುಟ್ಟಿದ್ರು ಬೆಂಕಿ ಕೈ ಸುಡುತ್ತೆ ಅಲ್ವಾ? ಗೊತ್ತಿದ್ದು ನೀವು ಈ ರೀತಿ ಅನಾ ಒಂದು ತೊಂದರೆಗಳು ಮಾಡಿಕೊಂಡು ಏನೋ ಒಂದು ಅತಾಚುರ್ಯ ಮಾಡ್ಕೊಳಕ್ಕೆ ಹೋಗಬೇಡಿ. ಗೊತ್ತಿದ್ದರೆ ಮಾಡ್ಕೊಳ್ಳಿ, ಗೊತ್ತಿಲ್ಲ ಯಾರಿಗಾದ್ರು ಕೇಳಿ ತಿಳ್ಕೊಳ್ಳಿ. ಹಾಗಾಗಿ ಇದನ್ನು ಇವಾಗ ಬನ್ನಿ, ಇವತ್ತು ನಾನು ಕೆಲವೊಂದು ಕಟ್ಟು ಬಿಚ್ಚೋ ಮಂತ್ರ ಅಂತ ಹೇಳ್ತಾ ಇದ್ದೀನಿ. ಸಾಕಷ್ಟು ಕೆಲಸಕ್ಕೆ ಬರುತ್ತೆ ಇದು. ಯಾವ್ಯಾವ ಥರ ನೀವು ಕಟ್ಟು ಬಿಚ್ಚೋದು ಅಂದರೆ ಸಾಕಷ್ಟು ಕೇಳ್ಕೊಂಡಿದ್ದೀರಾ. ಆದರೂ ಇವತ್ತು ಕಟ್ಟು ಬಿಚ್ಚೋದು ಭಾಳ ಒಂದು ಬೇರೆ ಬೇರೆ ರೀತಿಲಿ ಭಾಳ ಬದಲಾವಣೆಯಲ್ಲಿ ಇರುತ್ತೆ. ಇನ್ನು ಲಾಸ್ಟಲ್ಲಿ ನಿಮಗೆ ಪೂರ್ತಿಯಾಗಿ ನಾನು ತೋರಿಸ್ತೀನಿ. ಯಾಕೆಂದರೆ ಇದು ನಾನು ಒಂದನೇ ಮಂತ್ರ ಎರಡನೇ ಮಂತ್ರ ಅಂತ ಕೊಟ್ಟಿರೋವಂಥದ್ದು. ಪೇಪರ್ ದೊಡ್ಡದಾಗಿರೋದ್ರಿಂದ ನಿಮ್ಗೆ ಅಕ್ಷರ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದನ್ನು ನೀರಿನಿಂದ ನೀವು ಯಾರಿಗಾರು ದೇಹದಲ್ಲಿ ಯಾರು ನಿಮಗೆ ಕಟ್ಟು ಹಾಕಿದ್ದಾರೆ ಅಥವಾ ಏನೋ ತೊಂದರೆ ಇದೆ ಅಂತಂದರೆ ನೀವು ನೀರಿನಿಂದ ಕೂಡ ಕಟ್ಟನ್ನು ಕಟ್ ಮಾಡ್ಕೋಬೋದು. ಅದೇ ರೀತಿ ದಾರಗಳು ಬರುತ್ತೆ, ಕೆಂಪು ದಾರ ಅಥವಾ ಕಪ್ಪು ದಾರ ಅಂತೆಲ್ಲ ಸಾಮಾನ್ಯ ಕೇಳಿರ್ತೀರ. ಅಂಥ ದಾರದಿಂದ ನೀವು ಅದು ಕೂಡ ಕಪ್ ಆ ಕಟ್ಟನ್ನು ಕಟ್ ಮಾಡ್ಕೋಬೋದು, ಮಂತ್ರ ಸಿದ್ಧಿಯಿಂದ ಕಟ್ ಬಿಚ್ಕೋಬೋದು. ಅದು ಯಾವ್ಯಾವ ಥರಪ್ಪ ಅಂದರೆ, ಈ ಒಂದು ಮಂತ್ರ ಏನು ಕೊಟ್ಟಿದ್ದೀನಿ, ಈ ಮಂತ್ರದಿಂದ ನೀವು ನೀರಿನಿಂದ ಅಭಿಮಂತ್ರಿಸಿ ನಿಮ್ಮ ಮೇಲೆ ಚೆಲ್ಕೊಳ್ಳೋದ್ರಿಂದ ಅಥವಾ ಕಪ್ಪು ದಾರದಿಂದ ಒಂದು ಎಂಟು ಗಂಟುಗಳನ್ನ ಹಾಕಿ ಮಂತ್ರನ ಹೇಳಿ ಉಫ್ ಅಂತ ಅದನ್ನು ಹೇಳಿ ಊದಿ ನೀವು ಕಟ್ಕೋಬೋದು.
ಇದು ನೀವು ಯಾವುದಾದ್ರು ಮಂತ್ರ ಸಿದ್ಧಿ ಮಾಡ್ಕೊಳ್ಬೇಕಾದ್ರೆ ಇದನ್ನು ಕೇಳ್ಕೋಬೇಕಾಗತ್ತೆ. ನೋಡಿ, ಆ ಒಂದು ಮಂತ್ರ ಮೊದಲನೇ ಮಂತ್ರ ಇದು. ಹ್ಞೂ ಯಾವ ಮಂತ್ರ ಅದು? ಅಸನ್ ಬಾಂದು ಬಸನ್ ಬಾಂದು ಅಪನ ಕಾಯ ಚಾರಿ ಕೂಡ್ ದರತಿ ಕೆ ಬಾಂದು ಹನುಮಾನ್ ತೇರ ದುಹಾಯಿ. ಈ ರೀತಿ ಹೇಳಿಬಿಟ್ಟು ನೀವು ಅದನ್ನು ನೂರ ಎಂಟು ಸಾರಿ ಹೇಳ್ಬೋದು, ಅಥವಾ ಐವತ್ತೊಂದು ಸಾರಿ ಹೇಳ್ಬೋದು, ಅಥವಾ ಇಪ್ಪತ್ತೊಂದು ಸಾರಿ ಕೂಡ ಹೇಳ್ಬೋದು. ಇದನ್ನು ಹೇಳಿ ನೀವು ಆ ಒಂದು ಎಂಟು ಗಂಟೆಗಳನ್ನು ಹಾಕಿ ಕಟ್ಕೋಬೋದು. ಅಂದರೆ ದೇಹ ಧಾರಣೆ ಮಾಡ್ಕೋಬೋದು. ಅಥವಾ ಕೈಗೋ ಕಾಲಿಗೆಲ್ಕ ಕಟ್ಕೋಬಾರ್ದು ಇದನ್ನು. ಕೆಲವು ದಿಷ್ಟಿ ದಾರ ಅಂತ ಕಾಲಿಗೆ ಕಟ್ಕೊಳ್ತಾರೆ. ಇದು ಕಾಲಿಗೆ ಕಟ್ಕೊಳ್ಳೋದು ಅಂತಲ್ಲ, ಕತ್ತಿಗೆ ಅಂದರೆ ಕೊರಳಿಗೆ ಕಟ್ಕೊಳ್ಳೋ ಅಂಥದ್ದು, ಅಥವಾ ತೋರಳು ತೋಳಿಗೆ ಕಟ್ಕೋಬೋದು, ಅಥವಾ ಮುಂಗೈ ಕೂಡ ಇದನ್ನು ಕಟ್ಕೋಬೋದು. ಅದು ನಿಮ್ಮ ನಿಮ್ಮ ಇಷ್ಟಾನ ಪ್ರಕಾರ. ಈ ರೀತಿ ಮಂತ್ರ ಹೇಳಬೇಕು ನಿಮಗೆ. ಅದನ್ನು ಹೇಳಿ ಒಂದೊಂದು ಗಂಟೆಗೆ ಒಂದೊಂದು ಬಾರಿ ಉಫ್ ಉಫ್ ಅಂತ ಊದಿ ಅದನ್ನು ನೀವು ಕಟ್ಕೋಬೋದು. ಇದನ್ನು ಯಾರು ಇದನ್ನ ಸಿದ್ಧಿ ಮಾಡ್ಕೊಳ್ಳೋರು ಮೊದಲು ಇದನ್ನು ಮಾಡಿ ಕಟ್ಕೋಬೇಕು. ಯಾಕಂದರೆ ಸಾಧಕರಿಗೆ ಮೊದಲು ಅವ್ರಿಗೆ ಒಂದು ಸಿದ್ಧಿ ಆಗಬೇಕು, ತದನಂತರ ಅದು ಅವ್ರಿಗೆ ಯಾವುದಾದ್ರು ಕಟ್ಟು ಹಾಕಿದರೆ ಆ ಕಟ್ಟು ಹೋಗಬೇಕು. ಮೊದಲು ಅವರ ಅವರ ಕಟ್ಟುಗಳನ್ನ ಬಿಚ್ಕೊಂಡು ತದನಂತರ ಬೇರೆಯವ್ರಿಗೆ ಇದನ್ನು ಮಾಡ್ಬೋದು. ಯಾಕೆ ಅಂತಂದರೆ ಒಬ್ಬ ಸಾಧಕ ಅಂದರೆ ನೂರಾರು ಜನಕ್ಕೆ ಕಣ್ಣಿರುತ್ತೆ. ಅದರಲ್ಲಿ ಒಂದು ಸ್ವಲ್ಪ ಫೇಮಸ್ ಆಗಿದ್ದಾರೆ, ಒಂದು ಸ್ವಲ್ಪ ಚೆನ್ನಾಗಿ ಅವ್ರ ಕೈಗುಣ ಚೆನ್ನಾಗಿದೆ, ಸಾಕಷ್ಟು ಜನ ಬರ್ತಾ ಇದ್ದಾರೆ ಅಂದಾಗೆ ಎಲ್ಲರ ಕಣ್ಣು ಕೆಂಪಿಗೆ ಆಗುತ್ತೆ. ಯಾಕೆ ನಾನು ಸಾಮಾನ್ಯ ಇದನ್ನೆಲ್ಲ ಅನುಭವಿಸಿದ್ದೀವಿ ನಾವು. ಸಾಕಷ್ಟು ಜನ ಕಾಲು ಎಳೆಯೋರು ಜಾಸ್ತಿ, ಹುಡುಕಿ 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 ತಪ್ಪುಗಳನ್ನ ಹೇಳೋದು ಜಾಸ್ತಿ, ಈ ರೀತಿ ಸಾಕಷ್ಟು ಇರುತ್ತೆ. ಇಂಥವ್ರನ್ನೆಲ್ಲ ಏನು ಮಾಡಬೇಕು, ಈ ರೀತಿ ಆದಾಗ ತೊಂದರೆಗಳಾದಾಗ ನೀವು ಇದನ್ನು ಮೊದಲು ನೀವು ಮಾಡಿ ನಿಮ್ಮ ಒಂದು ಕೊರಳಿಗೆ ಅಥವಾ ತೋಳಿಗೆ ಅಥವಾ ಮುಂಗೈಗೆ ಇದನ್ನು ಕಟ್ಕೋಬೋದು. ಅದೇ ರೀತಿ ಬೇರೆಯವ್ರಿಗೆ ನೀವು ಯಾರಿಗಾರು ಮಾಡಿಕೊಡ್ತೀರಾ ಅಂತಂದಾಗ, ಅಥವಾ ಅನಾರೋಗ್ಯಕ್ಕೆ ಯಾರಾದ್ರು ಕಾಯಿಲೆ ಇದ್ದಾರೆ, ಎಲ್ಲಿ ತೋರಿಸಿದ್ರು ಅನಾರೋಗ್ಯ ಕಾಡ್ತಾ ಇದೆ, ಎಲ್ಲಿ ತೋರಿಸೋರಿಗೆ ವಾಸಿ ಆಗ್ತಾ ಇಲ್ಲ, ಭಾಳ ದಿವಸದಿಂದ ಅನಾರೋಗ್ಯ ಅವ್ರನ್ನ ತೊಂದರೆ ಆಗ್ತಾ ಇದೆ ಅನ್ನೋದಿದ್ರೆ ಅಂಥವ್ರಿಗೆ ನೀವು ಕೆಂಪು ದಾರದಿಂದ ಕೂಡ ಮಾಡಿ ಅವ್ರಿಗೆ ಕಟ್ಬೋದು. ಇದನ್ನ ಇರೋವರೆಗೂ ಕೂಡ ಇದನ್ನ ಯಾರೇ ರೀತಿ ತೊಂದರೆ ಇಲ್ಲದೆ ಕಟ್ಕೋಬೋದು. ಇದನ್ನ ಬೇರೆಯವ್ರಿಗೆ ನೀವು ಮಾಡಿಕೊಡ್ಬೇಕಾದ್ರೆ ಅದಕ್ಕೂ ಒಂದು ಬೇರೆ ಮಂತ್ರ ಇದೆ. ಇದನ್ನು ಕಟ್ಟು ಬಿಚ್ಚೋ ಮಂತ್ರ ಅಂತ ಹೇಳ್ತಾರೆ. ಇದಕ್ಕೆ ಬೇಕಾಗುವಂಥ ಕೆಲವೊಂದು ವಸ್ತುಗಳು ನಾನು ಹೇಳ್ತೀನಿ. ಇದಕ್ಕೆ ಒಂದು ನಾವೇನು ನಾ ಇದು ಒಂದು ಸಾಬರ ಮಂತ್ರ. ನಮ್ಮಲ್ಲಾದರೆ ನಾವು ನೈವೇದ್ಯಕ್ಕೆ ಬಾಳೆಹಣ್ಣು, ಸಕ್ಕರೆ, ಬೆಲ್ಲ ಈ ರೀತಿಯ ಹಾಲು ಏನಾದ್ರು ಇಡ್ತೀವಿ. ಆದರೆ ಇದು ಸಾಬರ ಮಂತ್ರ ಆಗಿರೋದ್ರಿಂದ ಇದಕ್ಕೆ ಬೇಕಾಗಿರೋವಂಥದ್ದು ಏಳು ಲವಂಗ, ಸೆವೆನ್ ಲವಂಗ, ಎರಡು ಏಲಕ್ಕಿ, ಏಳು ಬತ್ತಾಸು, ಅಂದರೆ ಏಳು ಬತ್ತಾಸು. ಬತ್ತಾಸು ಅದು ಒಂದು ಸುಣ್ಣ ಥರ ಗುಂಡಿಗೆ ಬರುತ್ತೆ. ಬತ್ತಾಸು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಅದು ಒಂದು ವೈಟಾಗಿ ಇಷ್ಟಿಷ್ಟಗಳ ರೌಂಡಾಗಿರುತ್ತೆ, ಆ ಥರದ್ದು ಬತ್ತಾಸು ಅಂತ ಹೇಳ್ತೀವಿ. ಈ ಕಡಲೆ ಪುರಿಲೆಲ್ಲ ಈ ಜಾತ್ರೆಗಳಲ್ಲಿ ಇಟ್ಕೊಂಡಿರ್ತಾರೆ, ವೈಟ್ ವೈಟ್ ಕಲರ್ ಕಲರೆಲ್ಲ ಇರುತ್ತೆ ಅದು. ಅಂತ ಒಂದು ಬತಾಸು ಏಳು, ಏಳು ಥರದ ಒಂದು ಸ್ವೀಟು, ಮತ್ತು ಒಂದು ಪಾನ್ ಬಿಡ, ಅಂದರೆ ಸ್ವೀಟ್ ಪಾನ್ ಬಿಡ ಇಟ್ಬೇಕು. ಇದನ್ನೆಲ್ಲ ತೆಗೆದಿಟ್ಟು ಈ ಕೆಳಗೆ ಕೊಟ್ಟುವಂಥ ನೀವು ಮಂತ್ರ ಏನು ನಾನು ಎರಡನೆಯದು ಅಂತ ನಂಬರ್ ಹಾಕಿದ್ದೀನಲ್ವ, ಆ ಮಂತ್ರ ಹೇಳ್ಕೋಬೇಕು. ಇದನ್ನು ಇಪ್ಪತ್ತೊಂದು ದಿನ ದಿನ ಒಂದು ಮಾಲೆ ರೀತಿಲಿ ಹೇಳ್ಕೋಬೇಕು. ಇಪ್ಪತ್ತೊಂದು ದಿನ ದಿನಕ್ಕೆ ಒಂದು ಮಾಲೆ ಅಂತ ಇದನ್ನ ಹೇಳ್ಕೋಬೇಕಾಗುತ್ತೆ. ಈ ಮಂತ್ರ ಕೂಡ ನನ್ನ ಕಡೆ ಕೊಟ್ಟಿದ್ದೀನಿ, ಆದರೂ ಒಂದು ಬಾರಿ ಹೇಳ್ತೀನಿ. ಯಾಕಂದರೆ ನನಗೆ ಕೆಲವೊಬ್ರು ಹೇಳ್ತಾ ಇದ್ರು, ಅಮ್ಮ ಒಂದು ಸಾರಿ ನೀವು ಬರೆದು ತೋರಿಸಿ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಅಮ್ಮ ಅದನ್ನು ಒಂದು ಸಾರಿ ನೀವು ಬಾಯಲ್ಲಿ ಹೇಳಿ ನಮಗೆ ಗೊತ್ತಾಗಲ್ಲ ಅನ್ನೋರು ಇದ್ದಾರೆ. ಅಂಥವ್ರಿಗಾಗಿ ಕೆಲವ್ರಿಗೆ ಹೇಳ್ತಾ ಇದ್ದೀನಿ. ಅಸನ್ ಕೇಲು ಬಸನ್ ಕೇಲು ಕೇಲುಂ ಅಪನಿ ಕಾಯ ತೇರಾ ಗುರುಕ ದನ್ ಕೇಲು ಚಾರಿ ಯೋಗ್ ಸೇ ಹಾಯ ಹನುಮಾನ್ ತೇರಾ ದುಹಾಯ್. ಇದು ಈ ರೀತಿ ಇರುತ್ತೆ ನೋಡಿ, ಅಲ್ಲಿ ನಾನು ಕೊಟ್ಟಿದ್ದೀನಿ. ನೀಟಾಗಿ ಕಾಣ್, ಯಾವುದೇ ಅಕ್ಷರ ಮಿಸ್ ಆಗಿಲ್ಲ ಅಲ್ಲಿ. ಬೇಕು ಇನ್ನೂ ಸ್ವಲ್ಪ ನಾನು ಪೇಪರ್ ಹೇಳ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಇಪ್ಪತ್ತೊಂದು ದಿವಸ ಒಂದು ದಿನಕ್ಕೆ ಒಂದು ಮಾಲೆ ಥರ ಈ ಮಂತ್ರನ ಹೇಳ್ಕೋಬೇಕು. ಇದು ಬಂದು ಕಟ್ಟು ಬಿಚ್ಚೋ ಮಂತ್ರ ಅಂತಂದ್ಬಿಟ್ಟು ಇದು ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಕಪ್ಪು ದಾರದಲ್ಲೂ ಕಟ್ಕೋಬೋದು ಅಥವಾ ಕೆಂಪು ದಾರ, ಅಂದರೆ ನೀವು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಕೆಂಪು ದಾರ ಬರುತ್ತೆ ನೋಡಿ, ಒಂದು ಹತ್ತೆಳೆ ಹದಿನೈದು ಎಳೆ ಈ ರೀತಿ ದಪ್ಪ ಬರುತ್ತೆ, ಆ ರೀತಿ ದಾರದಲ್ಲಿ ಕಟ್ಕೋಬೋದು. ಈ ರೀತಿ ಕಟ್ಕೊಂಡಾಗ ನಿಮ್ಗೆ ಯಾವುದೇ ರೀತಿ ಕಟ್ಟುಗಳು ಹಾಕಿದರೆ ಅಥವಾ ಯಾವುದೇ ತೊಂದರೆ ಆಗಿದ್ದರೆ, ಏನಾದರೂ ಒಂದು ರೀತಿ ದೇಹದಲ್ಲಿ ಆಲಸ್ಯ ಇದ್ದರೆ ಅಥವಾ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಇಲ್ಲ ಅಂದಾಗ, ಯಾಕೆ ನಾನು ಈಗ ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನವರಾತ್ರಿ ಮುಗಿದ ಮೇಲೆ ನಿಮಗೆ ಅದನ್ನು ತೋರಿಸ್ತೀನಿ. ಯಾಕೆಂದರೆ ಇನ್ನೂ ಪೂಜೆಗೆ ಇಟ್ಟಿಲ್ಲ, ಇವತ್ತು ಅದು ಮಂಗಳವಾರ ಇರೋದ್ರಿಂದ ಇವತ್ತು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗಾಗಿ ನಾನು ಯಾಕೆಂದರೆ ಮತ್ತೆ ನಾನು ನಾಡ್ಲಿಕ್ಕೆ ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ ವಿಡಿಯೋ ಗೊತ್ತಿಲ್ಲ ನನಗೆ, ಸಮಯ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಈ ವಿಡಿಯೋ ಮಾಡಿದ್ದೀನಿ ನಾನು. ಮುಂದಿನ ನವರಾತ್ರಿಲಿ ನಿಮಗೆ ಆ ದಾರುಗಳು ಬೇಕಾದು ಅಂಥವ್ರಿಗೆ ಫೋನ್ ಮಾಡಿದಾಗ ಅದನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ನೀವು ಏನೋ ಒಂದು ಅಯ್ಯೋ ಇದೆಲ್ಲ ಒಂದು ಇದಾ, ಇದು ಒಂದು ದಾರದ ಕಟ್ಕೊಂಬಿಟ್ರೆ ನಮಗೆ ಕಟ್ಟೋಗ್ಬಿಡುತ್ತಾ, ಇದು ನೀರಿಂದ ಕಟ್ಟೋಗ್ಬಿಡುತ್ತಾ, ಈ ರೀತಿ ಎಲ್ಲ ಕೆಲವೊಂದು ಚಿಕ್ಕದಾಗಿ ನಾವು ಯೋಚನೆ ಮಾಡ್ತೀವಿ.
ಒಂದು ದರ್ಬೆಯಿಂದ ಎಷ್ಟು ಕೆಲಸ ಆಗುತ್ತೆ ನೋಡಿ, ಅದು ಒಂದು ಹುಲ್ಲು ಅಲ್ವಾ, ಆ ಹುಲ್ಲು ಎಷ್ಟು ಕೆಲಸ ಆಗುತ್ತೆ. ಸಾವಿಗೂ ಬೇಕು, ಪೂಜೆಗೂ ಬೇಕು, ಹೋಮಕ್ಕೂ ಬೇಕು. ನೋಡಿ ಎಷ್ಟು ಅದ್ಭುತವಾಗಿ ಕೆಲಸ. ಅದೇ ರೀತಿ ಕೆಲವೊಂದು ದಾರ ಅಂತ ನಾವೇನು ಅಸಡ್ಡೆ ಮಾಡ್ತೀವಿ, ಅಂಥ ದಾರದಿಂದ ಪ್ರಾಣ ಕೂಡ ತೆಗಿಬೋದು, ಪ್ರಾಣ ಕೂಡ ಕೊಡ್ಬೋದು. ಇದು ಅಷ್ಟು ಅದ್ಭುತ ಶಕ್ತಿ. ಅಂದರೆ ಅದನ್ನು ಗೊತ್ತಿರೋರಿಗೆ, ಆ ಮಂತ್ರ ತಿಳಿದವ್ರಿಗೆ ಮಾತ್ರ ಅದರಲ್ಲಿ ಆ ಶಕ್ತಿ ಗೊತ್ತಿರುತ್ತೆ. ಸಾಮಾನ್ಯ ಜನರ ಪಾಪ ಅದು ದಾರ ಅನ್ನಿಸ್ಕೊಂಡ್ಬಿಡುತ್ತೆ. ಇದನ್ನು ನೀವು ಪ್ರಯತ್ನ ಪಟ್ಟು ನೋಡಿ, ನಿಮಗೆ ಅದ್ರದ್ದು ಶಕ್ತಿ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾವುದಾದ್ರು ನಿಮಗೆ ಗೊತ್ತಿರೋದು ಗೊತ್ತು ವಿಷಯ ಆದರೆ ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು.